ಹಾಗೆ welcome to Yuvaraitha Anekal ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ನಾಲ್ಕರಿಂದ ನಡೀತಾ ಇರ್ತಕ್ಕಂಥ ಒಂದು ಕೃಷಿ ಮೇಳದಲ್ಲಿ ಈಗ ವ್ಯವಸಾಯಕ್ಕೆ ಸಂಬಂಧಿಸಿದಂತೆ ಮಿಷನರಿಗಳಿದ್ದಾವೆ. ಆ ಕಡೆ ಆದರೆ ಹೋಗಿ ಸ್ವಲ್ಪ ಮಾಹಿತಿ ಆದ್ರೆ ತಿಳ್ಕೊಳ್ಳೋಣ ಬನ್ನಿ. ಸರ್, ಅದೇನು ಮೇವು ಇದು ಮಾಡೋದು ಅದು ಏನದು? ಏನು ಮಿಷಿನ್ ಅದು?
ಸರ್ ಅದು ಟೆನ್ ಎಚ್ ಪಿ ಅಂತ.
Ten H P. ಏನೋ ತೆಂಗಿನ ತೆಂಗಿನ ತೋಟದಲ್ಲಿ ಇದು ಕಟ್ ಮಾಡೋದ ಏನೋ ಅದು ಅದು ಅಂತ ಹಾಂ, ತೆಂಗಿನ ತೋಟದಲ್ಲಿ ಉಪಯೋಗ ಬರುತ್ತೆ ಅಂತ ಒಂದು ಇದು ನೋಡಿ ಸ್ನೇಹಿತರೆ.
ಎಡೆಮಟ್ಟೆ, ಗರಿ, ಮೇವು ಎಲ್ಲ ಕಟ್ ಮಾಡೋದಕ್ಕೆ. ಹಾ ಹಾ
ಆ ತೆಂಗಿನ ತೋಟ ಏನಿರುತ್ತೆ ಅದರಲ್ಲಿ ಗರಿ ಇರ್ಬೋದು, ಪಟ್ಟೆ ಇರ್ಬೋದು, ಏನೋ ಏನು ವೇಸ್ಟೇಜ್ ಇರಿಂದ ತೆಂಗಿನ ಮರದಿಂದ ಬೀಳುತ್ತೆ, ಅದೆಲ್ಲ ಪುಡಿ ಮಾಡೋದು, ಗೊಬ್ಬರ ಮಾಡಿ
ವೇಸ್ಟೇಜ್ ಅಲ್ಲ ಸರ್, ಇದು ಮೇವು ಮೇವು ಪರ್ಪಸ್ಗೆ ಸೈಲೇಜ್ ಮಾಡ್ಕೋತಾರಲ್ಲ, ಹಾ ಕಟ್ ಮಾಡುತ್ತೆ.
ಮೇವು ಸೈಲೇಜ್ ಸೈಲೇಜ್ ಮಾಡ್ಕೋಬೋದಾ? ಅದು ಕಟ್ ಮಾಡುತ್ತಾ?
ಮತ್ತೆ ಎಡೆಮಟ್ಟೆ ಗರಿ ಬರುತ್ತಲ್ಲ, ಈ ತರ ಪೀಸ್ ಪೀಸ್ ಮಾಡಾಕುತ್ತೆ.
ಹಾಂ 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 ನೋಡಿ ಸ್ನೇಹಿತರೆ, ಎಲೆ ಪಟ್ಟೆ ಗರಿ ಇರ್ಬೋದು, ಎಲೆ ಇರ್ಬೋದು, ಮತ್ತು ಮೇವು ಮೇವು ಕೂಡ ಆಗುತ್ತೆ.
ಹಾ
ನೋಡಿ, ಎಷ್ಟಾಗುತ್ತೆ ಸರ್ ಮಿಷನರಿ ಅದು?
ಸರ್ ಇದು ಸಬ್ಸಿಡಿ ಹೋಗ್ತಾ ಒಂದ್ ಲಕ್ಷದ ಹದಿನೈದು ಸಾವಿರ. ಫುಲ್ ಕಾಸ್ಟ್ ಆದ್ರೆ ಒಂದ್ ಲಕ್ಷದ ತೊಂಬತ್ತು ಸಾವಿರ.
ಸಬ್ಸಿಡಿ ಹೋಗ್ತಾ ಸಬ್ಸಿಡಿ ಹೋಗ್ತಾ ಒಂದು ಲಕ್ಷ ಹದಿನೈದು ಸಾವಿರ, ಸಬ್ಸಿಡಿ ಇಲ್ಲ ಅಂದರೆ ಒಂದು ಲಕ್ಷ ತೊಂಬತ್ತು ಸಾವಿರ ಆಗುತ್ತೆ.
ಹದಿನೈದು ಸಾವಿರ, ಒಂದ್ ಲಕ್ಷದ ತೊಂಬತ್ತು ಸಾವಿರ.
ಹಾಂ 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 ಇದು ಯಾವ್ದ್ರ ಮುಖಾಂತರ? ಟ್ಯಾಕ್ಟ್ರಿ ಮುಖಾಂತರ ರನ್ ಮಾಡೋದಾ?
ಹಾ, ಟ್ಯಾಕ್ಟ್ರಿ ಮುಖಾಂತರ. ಫಿಫ್ಟೀನ್ ಎಚ್ ಪಿ ಟ್ಯಾಕ್ಟ್ರಿ ಇದ್ರೆ ರನ್ ಮಾಡ್ಬೋದು
ಟ್ಯಾಕ್ಟ್ರಿ ಮುಖಾಂತರ ಟ್ಯಾಕ್ಟ್ರಿ ಮುಖಾಂತರ ರನ್ ಮಾಡೋ ಅಂಥದ್ದು. ನೋಡಿ ಸ್ನೇಹಿತರೆ, ಟ್ಯಾಕ್ಟ್ರಿ ಮುಖಾಂತರ ರನ್ ಮಾಡೋ ಅಂಥದ್ದು. ಈ ನಾನು ಯಾವಾಗಲೂ ಹೇಳ್ದಂಗೆ ಈ ಪಟ್ಟೆಗಳಿರ್ಬೋದು ಅಥವಾ ಗರಿ ಮೇಲಿಂದ ಬೀಳ್ತಾವಲ್ಲ ಅವೆಲ್ಲ ಸ್ವಲ್ಪ ಪುಡಿ ಮಾಡಿ, ಮತ್ತು ಮೇವುಗಳಿರ್ಬೋದು, ಮೇವನ್ನು ಕೂಡ ಪುಡಿ ಮಾಡಿ ಕೊಡುತ್ತಂತೆ. ಸಬ್ಸಿಡಿ ಬಂದರೆ ಒಂದು ಲಕ್ಷ ಹದಿನೈದು ಸಾವಿರ, ಸಬ್ಸಿಡಿ ಸಬ್ಸಿಡಿ ಅಂದರೆ ಒಂದು ಲಕ್ಷ ತೊಂಬತ್ತು ಸಾವಿರ ಅಂತ ಹೇಳ್ತಾ ಇದ್ದಾರೆ. ಈಗ ಟ್ಯಾಕ್ಟ್ರಿ ಮುಖಾಂತರ ರನ್ ಮಾಡೋದು ಅಂತ ಇರ್ಬೋದು. ಇದು ಇದೇನು ಮಿಷಿನ್ ಸರ್ ಇದು?
ಸರ್. ಇದು ಅಗ್ರಿಕಲ್ಚರ್ ವೇಸ್ಟೇಜ್ ಬರುತ್ತಲ್ಲ, ಅದು ಕಟ್ ಮಾ ಇದು ಪೌಡ್ರ್ ಮಾಡುತ್ತೆ.
ಹಾಂ, ಅಗ್ರಿಕಲ್ಚರ್ ವೇ ಕಲ್ಚರ್ ವೇಸ್ಟೇಜ್ ಅಂದರೆ ಈಗ ಗಿಡಗಳಾಗಿ ಗಿಡಗಳಾಗಿ ಫಸ್ಲು ಫಸ್ಲಾಗಿ.
ಎಡೆಮಟ್ಟೆ, ಎಡೆ ತೆಂಗಿಂದು ಎಡೆಮಟ್ಟೆ, ಗರಿ, ಆ, ಕೊಬ್ಬರಿ.
ಹಾಂ ಹಾಂ ಇದು ಕೂಡ ಗರಿ ಕಟ್ ಮಾಡುತ್ತಾ?
ಹಾ
ಹಾಂ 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 ನೋಡಿ ಸ್ನೇಹಿತರೆ, ಇದು ಇದು ಕೂಡ ಗರಿ ಕಟ್ ಮಾಡ್ತೀನಿ, ನೋಡ್ಬೋದು, ತೋರಿಸ್ತೀನಿ ನೋಡಿ. ಇಲ್ಲಿ ಇಲ್ಲಿ ಇದ್ರ ಮುಖಾಂತರ ಹಾಕೋಂಥದ್ದು. ಆದರೆ ಇದು ಕೂಡ ಗರಿ ಕಟ್ ಮಾಡುತ್ತೆ. ಮತ್ತು ವೇಸ್ಟೇಜು, ಈಗ ನಾವೇನು ಬೆಳೆಗಳು ಬೆಳೆದು ಎಲ್ಲ ಖಾಲಿ ಆಗುತ್ತೆ. ಆಗ ಈಗ ರೋಟ್ರಿ ವೇಟ್ರ್ ಹಾಕ್ಸ್ತೀವಿ, ಅದ್ರ ಬದಲು ಇದನ್ನು ಪುಡಿ ಮಾಡಿ ಒಂದು ಹತ್ರ ಹಾಕ್ಕೊಂಡು ಗೊಬ್ಬರ ಕೂಡ ಮಾಡಿ ನಾವು ಬೆಳೆಗಳಿಗೆ ಹಾಕ್ಬೋದು, ತೋಟಕ್ಕೆ ಹಾಕ್ಬೋದು, ಕೊಡ್ಬೋದು. ಎಷ್ಟಾಗುತ್ತೆ ಸರ್ ಇದು ಇದು ಮಿಷಿನು?
ಸರ್ ಇದು ಸಬ್ಸಿಡಿ ಹೋಗ್ತಾ ಒಂದ್ ಲಕ್ಷದ ಮೂವತ್ತು ಸಾವಿರ.
ಸಬ್ಸಿಡಿ ಸಬ್ಸಿಡಿ ಹೋಗ್ತಾ ಒಂದು ಲಕ್ಷ ಮೂವತ್ತು ಸಾವಿರ ಅಂತೆ. ಸಬ್ಸಿಡಿ ಇಲ್ಲದೇ
ವಿತ್ ಸಬ್ಸಿಡಿ ಆದ್ರೆ ಒಂದ್ ಲಕ್ಷದ ತೊಂಬತ್ತು ಸಾವಿರ.
ಸಬ್ಸಿಡಿ ಇಲ್ದೇನೆ ಒಂದು ಲಕ್ಷ ತೊಂಬತ್ತು ಸಾವಿರ ಅಂತ ಹೇಳ್ತಾ ಇದ್ದಾರೆ.
ಆ ಪಿ ಟಿ ಹಾಕೊಂಡು
ಹಾಂ, ಇದ್ರ ಬಗ್ಗೆ ಮಾಹಿತಿ ಕೊಡ್ತೀರಾ? ಅದೇನು ಮಿಷಿನ್ ಇದು ಅಂತ? ಇದು ಇದು ಏನು ಸರ್ ಇದು?
ಸರ್ ಇದು ಮೇವು ಕಟ್ ಮಾಡಕ್ಕೆ ಹಸು ಆ, ಕುರಿ ಎಲ್ಲ ಸಾಕೊಂಡಿರ್ತಾರಲ್ಲ, ಆ ತರ ಒಂದ್ ಇಪ್ಪತ್ತು ಹಸು ಇಪ್ಪತ್ತು ಕುರಿ ಇದ್ರೆ ಮೇಂಟೈನ್ ಮಾಡ್ಬೋದು.
ಹಾಂ, ಹಸು ಕುರಿ ಮೇವು ಕಟ್ ಮಾಡೋಕ್ಕೆ ಇಪ್ಪತ್ತು ಹಸು ಇಪ್ಪತ್ತು ಕುರಿ ಇದ್ದರೆ current ಮುಖಾಂತರ
ಹಾ, single phase single phase three H P motor ಬರುತ್ತೆ ಮನೆ.
ಸಿಂಗಲ್ ಸಿಂಗಲ್ ಫೇಸ್ ಮೋಟರ್ ಮುಖಾಂತರ ಕಟ್ ಮಾಡೋವಂಥದ್ದು.
ಹಾಂ, ಮನೆ ಕರೆಂಟ್ಗೆ ಯೂಸ್ ಮಾಡ್ಬೋದು.
ಮನೆ ಕರೆಂಟ್ ಯೂಸ್ ಮಾಡ್ಬೋದು. ಹಾಂ ಹಾಂ ಏನು ಏನನ್ನ ಇದು ಮೇವು ಕಟ್ ಮಾಡುತ್ತೆ ಅದರಲ್ಲಿ?
ಮೇವು, ಜೋಳ, ನೇಪಿಯರು, ಅಡಿಕೆ ಗರಿ ಎಲ್ಲ ಕಟ್ ಮಾಡ್ಬೋದು.
ಅಡಿಕೆ ಗರಿ, ನೇಪಿಯರು, ಜೋಳ ಎರಡೂ ಕಟ್ ಮಾಡುತ್ತೆ.
ಹಸಿ ಮೇವು, ಒಣಮೇವು ಎರಡು ಕಟ್ ಮಾಡ್ಬೋದು.
ಅದು ಸರ್ ಮಿಷಿನ್, ಅದು ಅದೇನು ಮಿಷಿನ್ ಅಂತ?
ಸರ್, ಅಡಿಕೆ ಮಿಷಿನ್.
ಅದು ಅಡಿಕೆ ಮಿಷಿನು. ಅದೆಷ್ಟಾಗುತ್ತೆ ಸರ್ ಅದು?
ಸರ್, ಅದು ಫುಲ್ಲು ಸೆಟ್ ಬಂದು ಏಳು ಲಕ್ಷ ಆಗುತ್ತೆ.
ಸೆಟ್ ಬಂದು ಏಳು ಲಕ್ಷ ಆಗುತ್ತೆ.
ಹಾಂ,
ಅದು ಟ್ರ್ಯಾಕ್ಟರ್ ಮುಖಾಂತರ ರನ್ ಮಾಡೋಂಥದ್ದಾ?
ಇಲ್ಲ ಸರ್, ಇಂಜಿನ್, ಪೆಟ್ರೋಲ್ ಇಂಜಿನ್
ಇಂಜಿನ್ ಇದೆಯಾ ಅದಕ್ಕೆ? ಹಾಂ, petrol engine, petrol engine engine ಮುಖಾಂತರ ರನ್ ಮಾಡೋಂಥದ್ದು ಸ್ನೇಹಿತರೆ. ಅಡಿಕೆ ಮಿಷಿನ್ ಅಂತ ಹೇಳ್ತಾ ಇದ್ರೆ ನೋಡ್ಬೋದು ನೀವು. ಅದು ಇಲ್ಲ ಏಳು ಲಕ್ಷದ
ಫುಲ್ ಏಳು ಲಕ್ಷ ಟೋಟಲ್.
ಫುಲ್ ಫುಲ್ ಟೋಟಲ್ ಏಳು ಲಕ್ಷ ಅಂತ ಹೇಳ್ತಾ ಹೇಳ್ತಾ ಇದ್ದಾರೆ. ತೋರಿಸಿ ನೋಡಿ ಅದ್ರ ಬಗ್ಗೆ. ಅಡಿಕೆ ಮಿಷಿನು ಏಳು ಲಕ್ಷ ಅಂತ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ನೋಡಿ ಸ್ನೇಹಿತರೆ, ಎಸ್ ಆರ್ ಆಗ್ರೋಟೆಚ್ ಒಂದಿದೆ ನೋಡಿ. ಹೆಚ್ಚಿನ ಮಾಹಿತಿ ಬೇಕಾದ್ರೆ ವೆಬ್ಸೈಟ್ ಇದೆ ಅವ್ರದ್ದು, ಇಮೇಲ್ I D ಇದೆ ಮತ್ತು ಫೋನ್ ನಂಬರ್ ಇದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಸಂಪರ್ಕ ಮಾಡಿ. ನಿಮ್ಗೆ ಯಾವುದಾದ್ರು ಮಿಷನರಿಗಳು ಬೇಕಂತಂದರೆ ಅವ್ರ ಹತ್ರ ಮಾಹಿತಿ ಆದರೆ ಕೇಳ್ಬೋದು ಸ್ನೇಹಿತರೆ. ಹಾಗೆ ಸ್ನೇಹಿತರೆ ನೀವು ನೋಡ್ಬೋದು, ಹಲವಾರು ಮಿಷಿನ್ ಮಿಷಿನ್ ಮಿಷನರಿ ಮಿಷನರಿಗಳ ಕಡೆ ಆದರೆ ಇದ್ದಾವೆ ನೋಡಿ. ಸರಿ, ಅವರು ಅವ್ರನ್ನ ಇನ್ನೂ ಇದೆಲ್ಲ ಕೇಳೋಣ. ಸರ್, ಇದು ಇದೇನು ಮಿಷನರಿ ಸರ್ ಇದು?
ಸರ್, ಇದು ಅಷ್ಟೇ, ಎಡೆಮಟ್ಟೆ, ಮೇವು ಎರಡು ಟೂ ಇನ್ ಒನ್, ಎರಡು ಕಟ್ ಮಾಡ್ಕೋಬೋದು.
ಇದು ಎಡೆಮಟ್ಟೆ ಮೇವು.
ಈ ತರ ಕಟ್ ಮಾಡ್ ಈ ತರ ಒಂದ್ ಇಂಚು ಹಾಫ್ ಇಂಚು ಕಟ್ ಮಾಡ್ಕೊಡುತ್ತೆ.
ಹಾಂ, ಇದು ಏನು ಸೀಮೆಎಣ್ಣೆಯಿಂದ ಬಳಸೋಂಥದ್ದು ಏನಂತ ಇದು?
ಸರ್, ಇದು ಡೀಸೆಲ್ ಇಂಜಿನ್ ಅಂತ.
ಡೀಸೆಲ್ ಡೀಸೆಲ್ ಇಂಜಿನ್ನು.
ಹಾ, ಡೀಸೆಲ್.
ಹಾಂ ಹಾಂ ಡೀಸೆಲಿಂದ ಬರ ಬಳಸೋಂಥದ್ದು. ಇದು ಎಷ್ಟಾಗುತ್ತೆ ಸರ್ ರೇಟು?
ಸರ್, ಇದು ಫುಲ್ ಕಾಸ್ಟ್ ಬಂದು ಒಂದ್ ಲಕ್ಷದ ಎಂಟು ಸಾವಿರ ಆಗುತ್ತೆ.
ಹಾಂ, ಫುಲ್ ಕಾಸ್ಟು ಒಂದು ಲಕ್ಷ ಎಂಟು ಸಾವಿರ. ಸಬ್ಸಿಡಿ
ಹಾ, ಸಬ್ಸಿಡಿ ಹೋಗ್ತಾ ಎಪ್ಪತ್ತು ಸಾವಿರ ಆಗುತ್ತೆ.
ಸಬ್ಸಿಡಿ ಹೋಗ್ತಾ ಎಪ್ಪತ್ತು ಸಾವಿರ. ನೋಡಿ, ಇಲ್ಲಿ ತೋರಿಸ್ತೀನಿ ನೋಡಿ. ಐದು H P engine operator operator rated ಅಂತಿದೆ. ಟಾಪ್ ಕಟ್ಟರು ಒಟ್ಟು ಮೊತ್ತ ಒಂದು ಲಕ್ಷ ಎಂಟು ಸಾವಿರ, ಸಬ್ ಸಬ್ಸಿಡಿ ಎಪ್ಪತ್ತು ಸಾವಿರ ರೂಪಾಯಿ ಬರುತ್ತೆ ಅಂತ.
ಸರ್, ಇದ್ರಲ್ಲಿ ಇನ್ನೊಂದು
ಅದರಲ್ಲ ಇನ್ನೊಂದು ಇನ್ನೊಂದು ಇದೆ ಅಂತ ಹೇಳ್ತಾ ಇದ್ದಾರೆ.
ಇದು ಬಂದು five H P three phase ಅಂತ.
Five H P three phase.
ಹಾ, ಸೇಮ್ ಪರ್ಪಸ್ ಇದು. ಅದು ಡೀಸೆಲ್ ಇಂಜಿನು, ಇದು ಪವರ್ ಸಪ್ಲೈ.
ಇದು ಕರೆಂಟ್. ಹಾಂ ಹಾಂ ತ್ರೀ ಬೇಸು ಕರೆಂಟ್ ಇಂಜಿನ್ ನೋಡ್ಬೋದು.
ಹಾಂ, ಫೈವ್ ಎಚ್ ಪಿ.
ಸೇಮ್ ಈಗ ಏನು ನಾವು ಹೇಳಿದ್ರೆ ಮಾಹಿತಿ ಅದು ಎಲ್ಲ ಮಾಹಿತಿ ಎಲ್ಲ ಇದರಲ್ಲಿ ಇದರಲ್ಲೂ ಕೂಡ ಇರುತ್ತೆ ನೋಡಿ. ನೀವು ತೋರಿಸ್ತೀನಿ. ಒಟ್ಟು ಮೊತ್ತ ತೊಂಬತ್ತ ಮೂರು ಸಾವಿರ, ಸಬ್ಸಿಡಿ ಹೋಗಿ ರೈತರಿಗೆ ಐವತ್ತೈದು ಸಾವಿರ ರೂಪಾಯಿ ರೇಟ್ ಇದೆ. ಇದು ಕೂಡ ಅದೇನಾ?
ಸರ್, ಇದು ಅಷ್ಟೇ, same five H P three phase ಅಂತ. ಇದು ಸೇಮ್, ಇದು ಕಟಿಂಗ್
ಹಾಂ, ಸೇಮ್ ಸೇಮ್ ಕಟಿಂಗ್ಸ್ ಎಲ್ಲ ಒಂದೇ ಸ್ನೇಹಿತರೆ, ಸೇಮ್ ಕಟಿಂಗು. ಅದೆಲ್ಲ ಏನು ಸರ್ ಅವೆಲ್ಲ?
ಸರ್. ಅದೆಲ್ಲ ಸ್ಲಾಶರು, ಕಳೆ ತೆಗಿಯುತ್ತಲ್ಲ, ಕಳೆ ಬಂದಿರುತ್ತಲ್ಲ ಅದು.
ಹಾಂ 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 ಕಳೆ ಕಳೆ ಬಂದಿರುತ್ತೆ ಎಲ್ಲೇ?
ಈ ತರ ಚೈನ್, ಈ ತರ ಚೈನ್ ಅಲ್ಲಿ ಇರುತ್ತೆ. ಅಡಿಕೆ ಗಿಡ, ಅಡಿಕೆ ಗಿಡದಲ್ಲೆಲ್ಲ ಕಳೆ ಬಂದಿರುತ್ತಲ್ಲ, ಬ್ರಷ್ ಕಾರ್ಟ್ ಹೊಡೆಯೋ ಬದಲು ಇದು ನೋಡ್ಕೋಬಹುದು.
ಹಾಂ, ಅಡಿಕೆ ಗಿಡದಲ್ಲಿ ಅಡಿಕೆ ಗಿಡದಲ್ಲಿ ಕಳೆ ಬಂದಿರೋಂಥ ಇದನ್ನ ಯೂಸ್ ಮಾಡಿದ್ರೆ ಕಳೆ ಎಲ್ಲ ಕ್ಲಿಯರ್ ಆಗುತ್ತೆ.
ಕ್ಲಿಯರ್ ಆಗುತ್ತೆ.
ಇದು ಅಷ್ಟೇ.
ಇದು ದೊಡ್ಡ ಟ್ಯಾಕ್ಟ್ರಿ, ಚಿಕ್ಕ ಟ್ಯಾಕ್ಟ್ರಿ.
ಹಾಂ, ಇದು ದೊಡ್ಡ ದೊಡ್ಡ ಟ್ಯಾಕ್ಟ್ರಿ ಅಂತ ಸ್ನೇಹಿತರೆ, ಇದು ನೀವು ಸರಿ ನೋಡ್ಬೋದು. ಅದು ಚಿಕ್ಕ ಚಿಕ್ಕ ಟ್ಯಾಕ್ಟ್ರಿಗೆ ಯೂಸ್ ಮಾಡೋ ಅಂಥದ್ದು.
ನೋಡ್ಬೋದು. ಎಸ್ ಆರ್ ಆಗ್ರೋ ಟೆಚ್ ಅಂತ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಆಗಲೇ ತೋರಿಸ್ದಂಗೆ ನಾನು ಇನ್ನೊಂದು ಸಲ ತೋರಿಸ್ತೀನಿ ನೋಡಿ. ಏನಾದರೂ ಮಾಹಿತಿ ಬೇಕಾದರೆ S R agro tech tech ಅಂತ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿ ಆದರೆ ಪಡ್ಕೊಬೋದು ಸ್ನೇಹಿತರೆ. ನೋಡ್ಬೋದು ನೀವು. ಹಾಗೆ ಮುಂದೆ ಸ್ನೇಹಿತರೆ ಇನ್ನೂ ಹಲವಾರು ಸೋಲಾರ್ ಇರ್ಬೋದು, ಹಾಗೆ ಹಲವಾರು ರೈತ ಸಂಬಂಧಿಸ ಸಂಬಂಧಿಸಿದಂಗೆ ಹಲವಾರು ಎಕ್ವಿಪ್ಮೆಂಟ್ಸ್ ಆದರೆ ಇದ್ದಾವೆ ನಮ್ಮ ಒಂದು ಕೃಷಿ ಎರಡು ಸಾವಿರದ ಇಪ್ಪತ್ನಾಲ್ಕು ಕೃಷಿ ಮೇಳದಲ್ಲಿ. ನೋಡ್ಬೋದು ನೀವು ಇಲ್ಲಿ ರೋಟರಿ ವೇಟರ್ಸ್ ಆದರೆ ಇದ್ದಾವೆ ನೋಡಿ. ರೋಟರಿ ವೇಟರ್ ಮಿಷನ್ಸ್ ಎಲ್ಲ ಬಂದಿದೆ. ಸಂಪೂರ್ತಿ ಅಂತ ಸಂಪೂರ್ತಿ ಅಂತ ಕಂಪ್ನಿದು ನೋಡ್ಬೋದು ನೀವು.
ಏನೇ ಮಾಡಿ ನೀವು ಎಲ್ಲ ನಾನೇ ತಗೋಬೇಕು ಅಂದ್ರೆ.
ಹಾಲಿಂದಿರ್ಬೋದು, ಹಾಲು ಕರೆಯಂಥ ಮಿಷಿನ್ ಸ್ನೇಹಿತರೆ ನೋಡ್ಬೋದು ನೀವು. ಹಾಲು ಕರೆಯಂಥ ಮಿಷಿನ್ ಫುಲ್ ಸೆಟ್ಟೇ ಇದೆ ಇದು, ಫುಲ್ ಸೆಟ್ಟೆ ನೋಡಿ ಸ್ನೇಹಿತರೆ. ಈಗ ಚಿಕ್ಕ ಹುಡುಗ ಬೇರೆ ಇದ್ದಾನೆ, ಮಾತ್ರ ಮಾಹಿತಿ ಏನಿರೋದಿಲ್ಲ ನೋಡಿ. ಹೆಚ್ಚಿನ ಮಾಹಿತಿ ಬೇಕಾದರೆ ನೋಡಿ ಇಲ್ಲಿ ಕೊಡ್ತೀನಿ, ಈ ನಮ್ಮ ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳಿ. ಎಷ್ಟೋ ಮಿಷಿನ್ ಇದು? ಮಿಷಿನ್ ಸೆಟ್ ಪೂರ್ತಿ ಎಷ್ಟು? ಹಾಂ, ಎಷ್ಟಮ್ಮ? ಎಷ್ಟು?
ಸರ್, ಒಳಗಡೆ ಇದೆ ನೋಡಿ, ಆರ್ ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ.
ಆರು ಸಾವಿರದಿಂದ ಸ್ಟಾರ್ಟ್ ಆಗುತ್ತಾ? ನೋಡಿ ಸ್ನೇಹಿತರೆ, ಆರು ಸಾವಿರದಿಂದ ಸ್ಟಾರ್ಟ್ ಆಗುತ್ತಂತೆ. ಈಗ ಇದನ್ನು ಫಿಫ್ಟಿ ತೌಸಂಡ್ ಅಂತ ಹೇಳ್ತಾ ಇದ್ದಾರೆ ಸೆಟ್. ಅದರಲ್ಲಿ ಮೋಟ್ರ್ ಕೂಡ ಫಿಟ್ ಮಾಡಿದ್ದಾರೆ, ಮೋಟ್ರು ಮತ್ತು ಎರಡು ಕ್ಯಾನ್ ಕೂಡ ಬರುತ್ತೆ. ಕ್ಯಾನೆಲ್ಲ ಬಂದು ನೋಡ್ಬೋದು ನೀವು. ನೋಡಿ ಮಣ್ಣು ಗುಡ್ಡೆ ತಳ್ಳಂಥದ್ದು ಕೂಡ ಇದೆ. ಅಗ್ರಿ ಫ್ಯೂಚರ್ ಇಂಡಿಯಾ ಅಂತ ನೋಡಿ ಸ್ನೇಹಿತರೆ, ನೋಡ್ಬೋದು ನೀವು. ಹಾಗೆ ಮ್ಯಾಟ್ ಕೂಡ ಮ್ಯಾಟ್ ಕೂಡ ಇದೆ. ಮ್ಯಾಟ್ ಎಷ್ಟಪ್ಪ ಒಂದು ಮ್ಯಾಟು? ಮ್ಯಾಟ್ ಕೌ ಮ್ಯಾಟ್ ನೋಡಿ ಸ್ನೇಹಿತರೆ ನೋಡ್ಬೋದು. ಮ್ಯಾಟ್ ಇಪ್ಪತ್ತು twenty three M M forty five K G ಎರಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ರೇಟ್ ಆದರೆ ಹಾಕಿದ್ದಾರೆ. ಎರಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ರೇಟ್ ಆದರೆ ಹಾಕಿದ್ದಾರೆ.
ಓ ಅವರಪ್ಪ.
ಹಲವಾರು ಎಕ್ವಿಪ್ಮೆಂಟ್ಸ್ ಬೇರೆ ಇದೆ ಇದೆ ನೋಡಿ ನೋಡ್ಬೋದು ಸ್ನೇಹಿತರೆ. ಅದೇ ರೋಟ್ರಿ ವೇಟರ್ಸ್ ನೀವು ನೋಡ್ಬೋದು. ಅವಾಗ ಹೇಳ್ದಂಗೆ ಕಳೆಯ ತೆಗೆಯಂಥದ್ದು ಇದು ದೊಡ್ಡದು ನೋಡಿ ಸ್ನೇಹಿತರೆ, ದೊಡ್ಡದು ಕಳೆ ತೆಗೆಯಂಥ ರೋಟ್ರಿ ವೇಟ್ರು ಕಡೆ ಇಲ್ಲೆಲ್ಲ ಇದ್ದಾವೆ ನೋಡ್ಬೋದು. ರೋಟ್ರಿ ವೇಟ್ರು ಫುಲ್ ಎಲ್ಲ ರೋಟ್ರಿ ವೇಟ್ರ್ ಇದೆ ಸ್ನೇಹಿತರೆ ಇಲ್ಲಿ.
ಒಂದು ಲಕ್ಷ ಒಂದು ಲಕ್ಷ ನಲವತ್ತ ಎಂಟು ಸಾವಿರ ಇದೆ ಇದು. ರೈತರು ಸಹಾಯ ಧನ ಹೋದರೆ ಎಂಬತ್ತೆಂಟು ಸಾವಿರ ರೂಪಾಯಿ ಆದರೆ ಇದೆ ನೋಡಿ ಸ್ನೇಹಿತರೆ. ಆರ್ ಆರ್ ಟಿ ಫೈವ್ ಅಂತಿದೆ ನೋಡ್ಬೋದು. ಅಟ್ಲಾಂಟ್ ಅಟ್ಲಾಂಟ್ಸ್ ಅಂತಿದೆ, ಅಟ್ಲಾಂಟ್ಸ್ ಅಗ್ರಿ ಅಗ್ರಿಟೆಕ್ ಪ್ರೈವೇಟ್ ಲಿಮಿಟೆಡ್ ಅಂತಿದೆ ಸ್ನೇಹಿತರೆ. ಇದು ನೋಡಿ ಇದು ಅಷ್ಟೇ ಸ್ನೇಹಿತರೆ, ಆವಾಗಲೇ ತೋರಿಸ್ದಂಗೆ ಎಮ್ ಆರ್ ಪಿ ಒಂದು ಲಕ್ಷ ನಲವತ್ತೆಂಟು ಸಾವಿರ ಇದೆ. ಸಬ್ಸಿಡಿ ಹೋಗಿ ಎಂಬತ್ತೈದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆದರೆ ಆಗುತ್ತೆ. ನೋಡ್ಬೋದು ನೀವು. ಹಾಗೆಯೇ ನೋಡ್ಬೋದು, ಇಲ್ಲಿ ಕೂಡ ರೋಟರಿ ವೇಟರ್ಗಳಿದ್ದಾವೆ. ಇದು ತೊಂಬತ್ತೈದು ಸಾವಿರ ರೇಟ್ ಆಗಿದೆ ಹಾಗೆ ಸ್ನೇಹಿತರೆ.
ಒಂದು ಒಂದೂವರೆ ಲಕ್ಷ.
ಇದು ಬೇರೆ ಕಂಪ್ನಿ ಇದು. ಪೂರ್ಣ ಬೆಲೆ ಒಂದು ಲಕ್ಷ ನಲವತ್ತೊಂಬತ್ತು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಇದೆ. ಸಬ್ಸಿಡಿ ಹೋಗಿ ಎಂಬತ್ತೊಂಬತ್ತು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆದರೆ ಬರುತ್ತೆ. ಎಸ್ ಸಿ ಎಸ್ ಟಿಗೆ ನಲವತ್ತೊಂಬತ್ತು ಸಾವಿರದ ಏಳ್ನೂರ ಐವತ್ತು ರೂಪಾಯಿ, ಐವತ್ತು ಸಾವಿರ ಆದರೆ ಹೆಚ್ಚು ಕಮ್ಮಿ S C S T cash ಕ್ಯಾಟಗರಿಗಾದ್ರೆ ಬರುತ್ತೆ ಸ್ನೇಹಿತರೆ. ಚಿಕ್ಕ ಚಿಕ್ಕ ರೋಟ್ರಿ ವೇಟ್ರ್ ಇದೆ ನೋಡಿ ಸ್ನೇಹಿತರೆ. ನೋಡಿ ಚಿಕ್ಕ ಚಿಕ್ಕದು ಇದು ರೋಟ್ರಿ ವೇಟ್ರು ನೋಡಿ. ಇದು ಪೂರ್ಣ ಬೆಲೆ ಬಂದು ಎಂಬತ್ತು ಸಾವಿರ ಇದೆ. ಇಪ್ಪತ್ತೆರಡು ಸಾವಿರದ ನಾನ್ನೂರು ರೂಪಾಯಿ ಎಸ್ ಸಿ ಎಸ್ ಟಿ ರೈತರಿಗೆ ಬರುತ್ತೆ. ಸಾಮಾನ್ಯ ರೈತರಿಗೆ ನಲವತ್ತೆಂಟು ಸಾವಿರ ರೂಪಾಯಿ ರೇಟ್ ಹತ್ರ ಬರುತ್ತೆ ಸ್ನೇಹಿತರೆ. ಇದ್ರ ಜೊತೆಲಿ ರೋಟ್ರಿ ವೇಟ್ರ್ ಬರುತ್ತೆ. ಇದ್ರ ಜೊತೆಲಿ ನೋಡಿ ರೋಟ್ರಿ ವೇಟ್ರ್ ಬರುತ್ತೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಸಂಪರ್ಕ ಮಾಡಿ, ಫೋನ್ ನಂಬರ್ಗೆ ಮತ್ತೆ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿ ಆದರೆ ಅವ್ರು ಕೊಡ್ತಾರೆ. ಹಾಗೆಯೇ ಸ್ನೇಹಿತರೆ, ಕೋತಿ ಕಾಟ ಇದ್ದರೆ ಮಂಗನಿಗೆ ಕಲ್ಲು ಹೊಡೆಯುವ ಕೋವಿ ಅಂತಿದೆ ನೋಡಿ ಸ್ನೇಹಿತರೆ, ಇದು ಕೋವಿ ಅಂತ. ನೋಡಿ, ಇವ್ರು ಸಂಪರ್ಕ ಮಾಡಿ. ಸೌಂಡ್ ಜೋರ ಸೌಂಡ್ ಬರುತ್ತಲ್ವಾ, ಫುಲ್ಲು ಪಟಾಕಿ ಥರ ಸೌಂಡ್ ಬರುತ್ತೆ, ಆ ಥರ ಸೌಂಡ್ ಮಾತ್ರ ಬರುತ್ತೆ ಇದು. ಮತ್ತೆ ಕೋತಿ ಕಾಟ ಜಾಸ್ತಿ ಏನಾದರೂ ಇದ್ದರೆ ಅದು ತಗೊಳ್ಬೋದು. ನೋಡಿ, ಇವ್ರಿಗಾದ್ರೆ ಕಾಂಟ್ಯಾಕ್ಟ್ ಮಾಡಿ, ಅದು ಅದಾದರೂ ಸಿಗುತ್ತೆ. ಈಗ ನೋಡಿ, ಅಲ್ಲಿ ಹೋಗೋಣ ಅಂದರೆ ಎಷ್ಟು ಜನ ಇದ್ದಾರೆ, ಅಲ್ಲಿ ಯಾವುದು ಮಾಹಿತಿ ತಗೊಳಕ್ಕಾಗಲ್ಲ ಈಗ. ನೋಡಿ, ಇದು ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿ ತಗೋಬೋದು.